ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ತನುವ ಗೆಲ್ಲಲರಿಯದೆ, ಮನವ ಗೆಲ್ಲಲರಿಯದೆ, ಧನವ ಗೆಲ್ಲಲರಿಯದೆ ಭ್ರಮೆಗೊಂಡಿತ್ತು ಲೋಕವೆಲ್ಲವೂ. ತನುವ ದಾಸೋಹಕ್ಕೆ ಸವಿಸಿ, ಮನವ ಲಿಂಗ ಧ್ಯಾನದಲ್ಲಿ ಸವೆಸಿ, ಧನವ ಜಂಗಮದಲ್ಲಿ ಸವೆಸಿ ಗೆಲ್ಲಬಲ್ಲಡೆ ಬಸವಣ್ಣನಲ್ಲದೆ ಮತ್ತಾರು ಕಾಣೆ ಗುಹೇಶ್ವರ ಅಂಥೇಳಿ ಅಲ್ಲಮ ಪ್ರಭುಗಳು ಬಹಳ ಸುಂದರವಾದಂತಹ ಒಂದು ವಚನವನ್ನು ಅನುಗ್ರಹಿಸಿದರು. ಅಲ್ಲಮ ಪ್ರಭುಗಳು ಶೂನ್ಯ ಸಿಂಹಾಸನಾಧೀಶ್ವರರು, ಅನುಭವ ಮಂಟಪದ ಕೇಂದ್ರ ಬಿಂದುಗಳು. ಅಂತಹ ಮಹಾಜ್ಞಾನಿ ಬಯಲಬಾಂಡಾರಿ ಅಂತಹ ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ಹೇಳ್ತಾರೆ ಏನಂದ್ರೆ, ತನು, ಮನ ಮತ್ತು ಧನ ಇವುಗಳ ಸಾರ್ಥಕತೆಯನ್ನು ಕುರಿತು ಹೇಳ್ತಾರೆ. ತನುವನ್ನು ಹೆಂಗೆ ಗೆಲ್ಲಬೇಕು, ಮನವನ್ನು ಹೆಂಗೆ ಗೆಲ್ಲಬೇಕು, ಧನವನ್ನು ಹೆಂಗೆ ಗೆಲ್ಲಬೇಕು ಅಂಥೇಳಿ ತಿಳಿಲಾರ್ದ ಭ್ರಮೆ ಒಳಗೆ ಈ ಲೋಕ ಮುಳುಗೇತಿ. ತನುವನ್ನು ಸುಖಭೋಗಗಳನ್ನು ಅನುಭವಿಸುವುದಕ್ಕೆ ಇಟ್ಕೊಂಡಾರ, ಮನವನ್ನು ವಿಕಾರ ವಿಚಾರಗಳನ್ನು ಮಾಡಲಿಕ್ಕಾಗಿ ಇಟ್ಕೊಂಡಾರ, ಧನವನ್ನು ಆಡಂಬರಕ್ಕಾಗಿ ಲೌಕಿಕ ಭೋಗ ಭಾಗ್ಯಗಳಿಗಾಗಿ ಇಟ್ಕೊಂಡಾರ. ಹಿಂಗೆ ಇಟ್ಕೊಂಡಂಥ ಜಗತ್ತು ಭ್ರಮೆಗೊಂಡೈತಿ. ಆದ್ರೆ ಎಲ್ಲರೂ ಏನು ಮಾಡ್ಬೇಕಂದ್ರೆ ತನುವನ್ನು ದಾಸೋಹಕ್ಕಾಗಿ ಸವಿಸಬೇಕು. ದಾಸೋಹ ಅಂದ್ರೆ ಸೇವೆ. ಸೇವೆಯನ್ನು ಮಾಡೋದಕ್ಕಾಗಿ ಈ ಶರೀರವನ್ನು ಸವಿಸ್ಬೇಕಂತ ನೋಡ್ರಿ. ತಂದೆ ತಾಯಿಗಳ ಸೇವೆಯನ್ನು, ಗುರುವಿನ ಸೇವೆಯನ್ನು, ಬಂಧು ಬಳಗದವರ ಹಿರಿಯರ ಸೇವೆಯನ್ನು ಮಾಡೋದ್ರೊಳಗೆ ಸವಿಸ್ಬೇಕು. ಮನಸ್ಸನ್ನು ಲಿಂಗ ಧ್ಯಾನದೊಳಗೆ ಸವಿಸ್ಬೇಕಂತ. ಮನಸ್ಸಿನೊಳಗೆ ಆ ಲಿಂಗ ಧ್ಯಾನವನ್ನು ಬಿಟ್ಟರೆ ಏನೂ ಉಳಿದಿರಬಾರ್ದು.
ಸುಖಾನ ಬರಲಿ ದುಃಖನ ಬರಲಿ ಅದರ ಕಡೆ ಒಂದಿಷ್ಟನೂ ಲಕ್ಷ್ಯ ಕೊಡಲಾರ್ದ ಕೇವಲ ಆ ಲಿಂಗ ಧ್ಯಾನದಲ್ಲಿ ಅಂದ್ರೆ ಸತ್ಯವಸ್ತು ಪರಮಾತ್ಮನ ಧ್ಯಾನದಲ್ಲಿನ ಇರಬೇಕು. ಮತ್ತು ಧನವನ್ನು ಜಂಗಮರಲ್ಲಿ ಸವಿಸಬೇಕಂತ ನೋಡ್ರಿ. ಮಹಾತ್ಮರಿಗಾಗಿ ನಮ್ಮ ಸಂಪತ್ತನ್ನು ಸವಿಸಬೇಕು. ಇಂತಹ ಒಂದು ವ್ಯಕ್ತಿತ್ವವನ್ನು ನೋಡಬೇಕಂದ್ರೆ ಬಸವಣ್ಣನನ್ನು ಬಿಟ್ಟರೆ ಮತ್ತೆಲ್ಲಿಯೂ ನೋಡೋಕೆ ಸಿಗುವುದಿಲ್ಲ ಅಂಥೇಳಿ ಅಲ್ಲಮ ಪ್ರಭುಗಳು ಬಹಳ ಸುಂದರವಾಗಿ ಹೇಳಿದರು. ಜಗಜ್ಯೋತಿ ಬಸವಣ್ಣನವರು ತನುವನ್ನು ದಾಸೋಹಕ್ಕಾಗಿ ಸವಿಸಿದರು, ಮನಸ್ಸನ್ನು ಲಿಂಗ ಧ್ಯಾನಕ್ಕಾಗಿ ಸವಿಸಿದರು, ಧನವನ್ನು ಜಂಗಮಕ್ಕೆ ಸವಿಸಿ ತಮ್ಮ ಭವಬಂಧನವನ್ನು ಗೆದ್ದರು ಅಂತ ಹೇಳ್ತಾರೆ. ಅದಕ್ಕಾಗಿ ಆದಷ್ಟು ನಾವು ಏನು ಮಾಡಬೇಕಂದ್ರೆ ಒಳ್ಳೆಯದಕ್ಕಾಗಿನ ನಮ್ಮ ತನುವನ್ನು ಸವಿಸಬೇಕು, ಮನವನ್ನು ಸವಿಸಬೇಕು ಮತ್ತು ಧನವನ್ನು ಸವಿಸಬೇಕು. ಆವಾಗ ನಮ್ಮ ಜನ್ಮ ಸಾರ್ಥಕ ಆಗ್ತೈತಿ. ಕೇವಲ ಲೌಕಿಕ ಸುಖದ ಕಡೆಗೆ, ಭೋಗಭಾಗ್ಯದ ಕಡೆಗೇನೆ ನಮ್ಮ ಲಕ್ಷ್ಯ ಇತ್ತಪ್ಪ ಅಂದ್ರೆ ನಮ್ಮ ಜೀವನ ವ್ಯರ್ಥ ಆಗ್ತೈತಿ. ಹಂಗಂದ್ರೆ ಇದನ್ನು ಒಳ್ಳೆಯ ರೀತಿಯಿಂದ ಸಾರ್ಥಕಪಡಿಸ್ಕೊಳ್ಳೋಕೆ ಒಂದು ಮಾರ್ಗ ಯಾವುದಂದ್ರೆ ಅದು ಸತ್ಸಂಗ, ಗುರುವಿನ ಉಪದೇಶವನ್ನು ಶ್ರವಣ ಮಾಡುವುದು. ನಿತ್ಯವೂ ಸಹಿತ ಆ ಸದ್ಗುರುವಿನ ಅಮೃತ ವಾಣಿಯನ್ನು ಕೇಳಿದ್ರೆ ನಿಶ್ಚಿತವಾಗಿಯೂ ಸಹಿತ ತನು ಮನ ಧನಗಳು ಶುದ್ಧವಾಗಿ ನಾವು ಮುಕ್ತರಾಗ್ತೇವೆ. ಇದರೊಳಗೆ ಯಾವ ಸಂಶಯನೂ ಇಲ್ಲ. ಅದಕ್ಕೆ ಲೌಕಿಕ ಜಗತ್ತನ್ನು ನೋಡೋದು ಬೇಡ, ಅಲೌಕಿಕವಾದಂಥ ಆನಂದವನ್ನು ಅನುಭವಿಸೋನು. ಕಣ್ಣಿಗೆ ಕಾಣಾಕ ಎಲ್ಲರೂ ದೊಡ್ಡವರನ್ನ ಆಗಿಬಿಟ್ಟಾರ, ಆದ್ರೆ ಮನಸ್ಸು ಭಾಳ ಸಣ್ಣ ಆಗ್ಯಾವ ಅವರು. ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಕೇವಲ ತಮ್ಮ ತಮ್ಮ ಮಠದ ಆಸ್ತಿಗಳನ್ನು ಬೆಳೆಸ್ಕೊಳ್ಳೋದು, ದೊಡ್ಡ ದೊಡ್ಡ ಬಂಗ್ಲೆಗಳನ್ನು ಕಟ್ಟಿಸ್ಕೊಳ್ಳೋದು, ಬೆಳ್ಳಿದು ಬಂಗಾರದು ಸಿಂಹಾಸನಗಳನ್ನು ಮಾಡಿಸ್ಕೊಳ್ಳೋದು, ಷೋಡಶೋಪಚಾರ ಪೂಜೆಗಳನ್ನು ಪಡೆಯೋದು, ಪ್ರವಚನ ಕೀರ್ತನೆಗಳನ್ನು ಮಾಡಿ ಸಂಪತ್ತನ್ನು ಕೂಡಿಸ್ಕೊಂಡು ಹೋಗಿ ಮತ್ತೆ ತಮ್ಮದ ಸಂಸ್ಥೆಗಳನ್ನು ಬೆಳೆಸೋದು, ಹಿಂಗೆ ಕೆಲವು ಮಂದಿ ಮಾಡ್ತಿರ್ತಾರೆ. ಇನ್ನು ಕೆಲವು ಮಂದಿ ತಮಗಿದ್ದಂಥ ಕಾಯಕದೊಳಗೆ ಭ್ರಷ್ಟತೆಯನ್ನು ಮಾಡಿ ತಮ್ಮ ವೇತನದ 10 ಪಟ್ಟು 100 ಪಟ್ಟು ಸಮಾಜವನ್ನು ವಂಚಿಸಿ ಅದನ್ನು ಪಡ್ಕೊಂಡು ತಮ್ಮ ಹೆಂಡತಿ, ತಮ್ಮ ಮಕ್ಕಳು, ತಮ್ಮ ಬಂಧು, ತಮ್ಮ ಬಳಗ ಅಂತ ಹೇಳ್ಕಾರ ಊರಿಗೆ ಒಂದೊಂದು ಮನೆಗಳು ಕಟ್ಟೋದು, ಊರಿಗೆ ಒಂದೊಂದು ಹೊಲ ತಗೊಳ್ಳೋದು, ಮಕ್ಕಳನ್ನೆಲ್ಲ ಪರದೇಶಕ್ಕೆ ಕಳಿಸೋದು, ಇಂಥ ಕೆಲಸ ಮಾಡ್ತಿರ್ತಾರೆ. ಅದಕ್ಕೆ ಅವ್ರು ಯಾರ ಗೊಡವೆಗೂ ನಾವು ಹೋಗೋದು ಬೇಡ. ನಾವೇನು ಸಿದ್ಧಾರೂಢಪ್ಪನ ಸ್ಮರಣೆ ಮಾಡ್ಕೋತ ಅದೇವಲ್ಲ, ಇದನ್ನಷ್ಟು ಅಖಂಡವಾಗಿ ಮಾಡ್ಕೋತ ಹೋಗಿ ನಮ್ಮ ಜನ್ಮವನ್ನು ನಾವು ಸಾರ್ಥಕಪಡಿಸ್ಕೊಳ್ಳೋಣ. ಉಜ್ಜನ್ನವರ ಭೀಮಣ್ಣನವರು, ಉಜ್ಜನ್ನವರ ಲಕ್ಷ್ಮವ್ವ ಸಿದ್ಧಾರೂಢರನ್ನು ಮನಸ್ಫೂರ್ತಿ ಒಪ್ಕೊಂಡು ಬಿಟ್ರು. ಏನಂದ್ರೆ, ನಾವು ಪಡೆದ ಮಗ ಸಿದ್ಧಾರೂಢನ ನಿಜವಾದ ನಮ್ಮ ಮಗ ಅಂಥೇಳಿ. ಉಜ್ಜನ್ನವರ ಲಕ್ಷ್ಮವ್ವ ಸಿದ್ಧಾರೂಢರು ಮಾಡಿದಂತಹ ಒಂದು ಲೀಲೆಯಿಂದ ತನ್ನಿಂದ ಏನು ತಪ್ಪಾತು, ಯಾವ ಜೀವಂತ ಪರಮಾತ್ಮನನ್ನು ನೋಯಿಸಿದೆ, ಆ ಪರಮಾತ್ಮ ಮತ್ತಾರೂ ಅಲ್ಲ, ನಮ್ಮ ಮನೆಯೊಳಗಿರುವಂಥ ಆ ಅಡವ್ಯಾಗಿನ ಸಾಧು ಈ ಸಿದ್ದಪ್ಪ ಸಿದ್ಧಾರೂಢ ಅಂತ ಒಪ್ಪಿಕೊಂಡ್ಲು. ಯಾವ ಒಂದು ಬುಟ್ಟಿ ಒಳಗೆ ಬೂದನಗುಡ್ಡದ ಬಸವಣ್ಣಗ ನೈವೇದ್ಯವನ್ನು ಓದಿದ್ಲು, ಆ ಬುಟ್ಟಿಯೆಲ್ಲ ಖಾಲಿ ಮಾಡಿ ದೇವರ ಮನೆಯೊಳಗೆ ಹೋಗಿ ಜಗಲಿ ಮ್ಯಾಲ ತಲತಲಾಂತರದಿಂದ ಪೂಜಾ ಮಾಡ್ಕೋತ ಬಂದಂಥ ಎಲ್ಲ ದೇವರುಗಳನ್ನು ಬುಟ್ಟ್ಯಾಗ ತುಂಬಿ ಹೋಗಿ ಬಾವಿ ಒಳಗೆ ಚೆಲ್ಲಿ ಬಂದ್ಲಂತ. ಭೀಮಣ್ಣ ಕೇಳ್ತಾನೆ, ಹಂಗ್ಯಾಕೆ ಮಾಡಿದೆ ಅಂಥೇಳಿ. ಇಲ್ಲ, ಆ ದೇವತೆಗಳನ್ನು ಇಷ್ಟು ದಿವಸ ನಾವು ನಿಷ್ಠೆಯಿಂದ ಪೂಜಾ ಮಾಡಿದ್ದರ ಫಲವಾಗಿ ನಮಗೆ ಇವತ್ತು ಈ ಜೀವಂತ ದೇವರು ಸಿಕ್ಕಾನ. ಅದಕ್ಕೆ ಆ ಎಲ್ಲ ದೇವತೆಗಳನ್ನು ಸಹಿತ ಈ ನನ್ನ ಮಗ ಸಿದ್ಧಪ್ಪನೊಳಗನ ಅವನ ಶ್ರೀಚರಣದೊಳಗೆ ಕಾಣ್ತೀನಿ ಅಂತ ಹೇಳ್ಕಾರ ಲಕ್ಷ್ಮವ್ವ ಅವತ್ತಿನಿಂದ ಆಕಿ ಜೀವನದೊಳಗೆ ಸರ್ವಸ್ವನ ಸಿದ್ಧಾರೂಢರಾದರು. ದೇವರು ದಿಂಡ್ರು ಎಲ್ಲವೂ ಸಹಿತ ಸಿದ್ಧಾರೂಢರಲ್ಲನ ಕಾಣಕತ್ಲು. ಶಾಂತಲಾ ಯೋಗೀಶ್ ಯಡ್ರಾವಿ ಅವರು ಬರೆದಿರುವಂತಹ ಕಾದಂಬರಿ ರೂಪದ ಸಿದ್ಧಾರೂಢಪ್ಪನ ಒಂದು ಪವಿತ್ರವಾದ ಗ್ರಂಥ, ಅದರೊಳಗೆ ಇವತ್ತು ನಾವು 37ನೆಯ ಭಾಗವನ್ನು ನೋಡೋದು. ಇಲ್ಲಿ ಉಜ್ಜನ್ನವರ ಲಕ್ಷ್ಮವ್ವ ಸಿದ್ಧಾರೂಢರಲ್ಲಿನ ತನ್ನ ಮಗನನ್ನು ಕಂಡಳು. ಕೃಷ್ಣ ಭಗವಂತ ಹೆಂಗ ಯಶೋದೆಗೆ ತನ್ನ ಸಂಪೂರ್ಣವಾದಂಥ ಮಗನ ಸುಖವನ್ನು ನೀಡಿದ ಹಂಗೆ ಸಿದ್ಧಾರೂಢರು ಒಂದು ಸಂಕಲ್ಪ ತೊಟ್ಟರು. ಏನಂದರೆ, ಯಾವ ಈ ಉಜ್ಜನ್ನವರ ಲಕ್ಷ್ಮವ್ವ ಮಕ್ಕಳಾಗಿಲ್ಲ ಅಂಥೇಳಿ ಕೊರಗಕತ್ತಾಳ, ಮಕ್ಕಳ ಸಂಪೂರ್ಣವಾದಂಥ ಸುಖವನ್ನಿಕ್ಕಿಗೆ ನೀಡಬೇಕಂಥೇಳಿ ಕಣ್ಣಿಗೆ ಕಾಣಾಕ ಸಿದ್ಧಾರೂಢರು ಯುವಕರಿದ್ರೂ ಸಹಿತ ಅವರ ಭಾವ ಬಾಲರೂಪಕ್ಕೆ ಬಂದಿತ್ತು ಅಂಥೇಳಿ ಇಲ್ಲಿ ಭಾಳ ವಿಶೇಷವಾಗಿ ವರ್ಣನೆಯನ್ನು ಮಾಡ್ತಾರೆ. ಮತ್ತು ಲಕ್ಷ್ಮವ್ವ ಮಮತೆಯಿಂದ ಮಗನ ಗಲ್ಲ ತಲೆ ನೇವರಿಸಿ ಹೊದಿಕೆ ಸರಿಪಡಿಸಿದಾಗ ಅವರೆಲ್ಲ ಕಸಿವಿಸಿಗೊಂಡರು. ಅಲ್ಲಿ ನಿಲ್ಲಲಾರದೆ ಮನೆ ದಾರಿ ಹಿಡಿದರು. ಲಕ್ಷ್ಮವ್ವನಿಗೆ ಪತಿ ಮತಿಭ್ರಮಣೆಯಾಗಿದೆಯೆಂದು, ಅತಿರೇಕವೆಂದು, ಸಾಧುವಿನ ಬೂದಿಯ ಮಹಿಮೆಯೆಂದು, ಮಾಟವೆಂದು, ಸೋಗಿಯೆಂದು ತಮ್ಮ ತಮಗೆ ತಿಳಿದಂತೆ ಮಾತನಾಡಿದರು ಅಂತ ಹೇಳ್ತಾರೆ. ಹಳೆ ಹುಬ್ಬಳ್ಳಿಯಲ್ಲಿ ಎಲ್ಲರನ್ನು ಕರೆಸಿ ತೂಗುಮಂಚದ ಮೇಲೆ ಸಿದ್ಧಾರೂಢರನ್ನು ಮಲಗಿಸಿ ಜೋಗುಳವನ್ನು ಹಾಡಿ ಅವರ ಮೈ ಮ್ಯಾಲ ಬಟ್ಟೆ ಹೊಚ್ಚಿ ಅವರನ್ನು ತೂಗಿಕೋತ ಉಜ್ಜನ್ನವರು ಲಕ್ಷ್ಮವ್ವ ಕಣ್ಣೀರು ಸುರಿಸ್ತಿದ್ಲು. ಅದನ್ನು ನೋಡಿ ಕೆಲವು ಮಂದಿ ಅಂದ್ರಂತ, ಈಕಿ ಹುಚ್ಚಿಡ್ದೈತಿ ಅಂದರು. ಆ ಅಡವ್ಯಾಗಿನ ಸಾಧು ಈಕಿ ಮೇಲೆ ಮಾಟ ಮಾಡಿದನು ಅಂದರು. ಇದೆಲ್ಲ ಅವನು ಕೊಡುವಂತಹ ಬೂದಿಯ ಒಂದು ಮಾಟಿಕಿ ಅಂತಂದರು. ಯಾವುದ ಕಡೆನೂ ಸಹಿತ ಸಿದ್ಧಾರೂಢರಿಗೇನೂ ಲಕ್ಷ್ಯವಿಲ್ಲ, ಲಕ್ಷ್ಮವ್ವಳಿಗೇನೂ ಲಕ್ಷ್ಯವಿಲ್ಲ. ಕಂದನನ್ನು ಪಡೆದ ಆನಂದ ಲಕ್ಷ್ಮವ್ವಳಿಗೆ, ತಾಯಿಯನ್ನು ಪಡೆದಂಥ ಆನಂದ ಸಿದ್ಧಾರೂಢರಿಗೆ. ಇದನ್ನು ನೋಡಿ ಉಜ್ಜನ್ನವರ ಭೀಮಪ್ಪನ ಕಣ್ಣಿನೊಳಗೆ ಕಣ್ಣೀರು ಹೋಗ್ತಿತ್ತು. ಲಕ್ಷ್ಮವ್ವ ಮಾತ್ರ ನಿಶ್ಚಿಂತ ನಿರ್ವಿಕಾರ ಸ್ಥಿತಿಯಲ್ಲಿ ಯಾರ ಗೊಡವೆಗೂ ಯಾರ ಪರಿವೆಯಿಲ್ಲದೆ ಮಾತೃವಾತ್ಸಲ್ಯದ ಮೇರುಗಿರಿಯಲ್ಲಿ ನಿಂತಳು. ನಿಂದಕರ ನುಡಿಗಳು ಅವಳಿಗೆ ಕಪಪದಾರ್ಥವೆನಿಸುವುದರಲ್ಲಿ ಆಶ್ಚರ್ಯವಿಲ್ಲ. ಯಾರ ಮಾತಿಗೂ ಅವಳು ಎದುರು ವಾದಿಸಲಿಲ್ಲ. ಭೀಮಪ್ಪ ಸಂಕಮ್ಮರಿಗೆ ಮಾತ್ರ ಇದರ ಪರಿಪೂರ್ಣ ಅರಿವಾಗಿತ್ತು. ಭೀಮಪ್ಪನಿಗಂತೂ ಹಿಡಿಸಲಾರದಷ್ಟು ಹಿಗ್ಗು. ಪತ್ನಿಯಲ್ಲಿ ಪ್ರೇಮ ವರ್ಧಿಸಿತು. ಮಗ ಸಿದ್ಧನಲ್ಲಿ ವಾತ್ಸಲ್ಯ ಹೆಚ್ಚಿತು. ಮಕ್ಕಳಿಲ್ಲ ಎಂಬ ಚಿಂತೆಯಲ್ಲಿ ಬೆಂದು ನೂರು ನರಕದ ಘೋರ ಯಾತನೆಗಳನ್ನು ಅನುಭವಿಸಿದ ಲಕ್ಷ್ಮವ್ವ ಇಂದು ಅದರಿಂದ ಬಿಡುಗಡೆ ಹೊಂದಿ ತೃಪ್ತಿಯ ಸುಖದ ಸುಗ್ಗಿಯಲ್ಲಿ ಮುಳುಗಿದ್ದಾಳೆ. ಅಲ್ಪತೆಯಿಂದ ಅನಂತತೆಯ ಕಡೆಗೆ ಅವಳ ಜೀವನ ಪ್ರಯಾಣ ಸಾಗಿದೆ.
ಲಕ್ಷ ಕೆಲಸವಿದ್ದರೂ ಅವಳ ಲಕ್ಷ್ಯವೆಲ್ಲ ಮಗನಲ್ಲಿಯೇ. ಸಿದ್ಧರ ಲಕ್ಷ್ಯವೆಲ್ಲ ಬ್ರಹ್ಮದಲ್ಲಿದ್ದರೂ ತಾಯಿಯನ್ನು ಅಲಕ್ಷಿಸಲಿಲ್ಲ. ಯೋಗ ಸಿದ್ಧಿಗಳಿಂದ ಬಾಲಕರಾಗುವ ಬಾಲಲೀಲೆಗಳನ್ನು ತೋರುವುದು ಅವರಿಗೆ ಕಷ್ಟವೆನಿಸಲಿಲ್ಲ ಅಂತ ಹೇಳ್ತಾರೆ. ಲಕ್ಷ್ಮವ್ವಗ ಲಕ್ಷಗಂಟ್ಲೆ ಕೆಲಸಿದ್ದು, ಆದ್ರೆ ಆಕೆಯ ಲಕ್ಷ್ಯ ಮಾತ್ರ ತನ್ನ ಮಗನಾದಂಥ ಸಿದ್ಧಾರೂಢರ ಕಡೆನೇ ಇರ್ತಿತ್ತು. ಮತ್ತು ಸಿದ್ಧಾರೂಢರ ಲಕ್ಷ್ಯ ಯಾವಾಗಲೂ ಸಹಿತ ಬ್ರಹ್ಮದಲ್ಲಿನೇ ಇರ್ತಿದ್ರೂ ಸಹಿತ ತನ್ನ ಪಡೆದ ತಾಯಿಯಾದಂಥ ಲಕ್ಷ್ಮವ್ವಳ ಮೇಲಿನ ಲಕ್ಷ್ಯ ಅವ್ರದ್ದು ಎಂದೂ ಕಡಿಮೆ ಆಗಲಿಲ್ಲ ಅಂತ ಹೇಳ್ತಾರೆ. ಮಕ್ಕಳನ್ನು ಆಡಿಸಿ, ಮುದ್ದಿಸಿ, ಅಳಿಸಿ, ನಗಿಸಿ, ರಮಿಸಿ ಆ ತಾಯಿತನದ ಪರಮಾವಧಿಯ ಸುಖದ ಆಸೆ ಹೊತ್ತ ಲಕ್ಷ್ಮವ್ವನ ವಾಸನೆ ಅಳೆಯಬೇಕಾಗಿತ್ತು. ಆ ಮನೋವಾಸನೆಯನ್ನು ಅಳಿಸಿಬಿಟ್ಟರೆ ಪರಿಶುದ್ಧ ಅಂತಃಕರಣಕ್ಕೆ ಪರಮಾನಂದ ಪ್ರಾಪ್ತಿಯೇನೋ ದೂರದ ಮಾತಲ್ಲ. ಸಿದ್ಧರು ಮಾಡಿದ್ದು ಅದನ್ನೇ. ಇದು ಅವರ ಜೀವನದ ಪರಮಸೂತ್ರವೇ ಆಗಿತ್ತು. ಸಿದ್ಧಾರೂಢರು ಮನುಷ್ಯನೊಳಗೆ ವಿಚಾರ ಮಾಡಿದಾರ. ಲಕ್ಷ್ಮವ್ವಗ ತನ್ನ ತಾಯಿತನದ ಒಂದು ಆನಂದವನ್ನು ಅನುಭವಿಸಲಾರದ ಆಕೆ ತೃಪ್ತಳಾಗುವುದಿಲ್ಲ, ಆಕೆ ಮೋಕ್ಷ ಅಂದರೆ ಪರಮಾನಂದವನ್ನು ಹೊಂದಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ತಿಳ್ಕೊಂಡು ಸಿದ್ಧಾರೂಢರು ಒಂದು ಸಂಕಲ್ಪ ಮಾಡಿಬಿಟ್ರು. ತಾಯಿತನದ ಪೂರ್ಣ ಸುಖವನ್ನು ಲಕ್ಷ್ಮವ್ವ ಅನುಭವಿಸಲಿ ಅಂಥೇಳಿ ಮುದ್ದು ಬಾಲಕನ ರೂಪದಿಂದನ ಆಕೆಯ ಜೊತೆಗೆ ಸಿದ್ಧಾರೂಢರು ವರ್ತನೆ ಮಾಡಕತ್ರು. ಲಕ್ಷ್ಮವ್ವ ರೊಟ್ಟಿ ಮಾಡಕತ್ತಿದ್ಲಂದ್ರೆ ಬಾಲಕ ಸಿದ್ಧಾರೂಢರು ಅಕ್ಕಿ ಹಂತಕ್ಕೆ ಬಂದು, ಯವ್ವ ನನಗೆ ಸಣ್ಣ ರೊಟ್ಟಿ ತಿನ್ನುವಂಗಾಗೈತಿ, ಸಣ್ಣದೊಂದು ಚಕ್ಲಿ ಒಂದು ಗಾಲಿ ಮಾಡಿಕೊಡು ಅಂತ ಕೇಳ್ತಿದ್ರಂತ. ಆವಾಗ ಆಕಿ ಏನಂತಿದ್ಲಂದ್ರೆ, ನನ್ನಪ್ಪ ಹಸದೆತೆನ, ನನ್ನ ಬಂಗಾರ ಗಿಣಿಗೆ ಚಕ್ಕಾಲಿ ಬೇಕೇನೆ ಅಂಥೇಳಿ ಮುದ್ದು ಮಾಡಿ ಪುಟ್ಟ ರೊಟ್ಟಿ ಮಾಡಿ ಹಾಲಿನ ಮೇಲಿನ ಕೆನೆ ಪಲ್ಯದ ರಸ ಸೌರಿ ಅದನ್ನು ಸುಳ್ಳಿ ಮಾಡಿ ಸಿದ್ಧಾರೂಢರ ಕೈಯಾಗ ಕೊಡ್ತಿದ್ಲಂತ. ಆಕೆ ರೊಟ್ಟಿ ಮಾಡಾಕತ್ತ ಕೂಡಲೇ ಸಣ್ಣ ಹುಡುಗರು ಹೆಂಗೆ ನಂಗೊಂದು ಸಣ್ಣ ಗಾಲಿ ಮಾಡಿಕೊಡು ಅಂತಾರಲ್ಲ, ಹಂಗೆ ಯವ್ವ ನಂಗೊಂದು ಸಣ್ಣ ಗಾಲಿ ಮಾಡಿಕೊಡು ಅಂದ ಕೂಡಲೇ ನನ್ನ ಕಂದ ನನ್ನ ಬಂಗಾರ ಹಸು ಆಗೈತಿ ಕಾಣ್ತೈತಿ ನಿಂದ್ರ ಅಂಥೇಳಿ ಸಣ್ಣದೊಂದು ರೊಟ್ಟಿ ಮಾಡಿ ಅದರ ಮ್ಯಾಲೆ ಒಂದಿಷ್ಟು ಕೆನೆ ಮತ್ತು ಕಾಯಿಪಲ್ಯ ರಸ ಹಾಕಿ ಸುಳ್ಳಿ ಸುತ್ತಿ ಸಿದ್ಧಾರೂಢರಿಗೆ ಕೊಡ್ತಿದ್ಲು. ಅವ್ರು ಸುಮ್ಮನೆ ಇಟ್ಕೊಂಡು ಕುಂತ್ರಂದ್ರೆ ತಿನ್ನ ಬಂಗಾರ ತಗೋ ತಿನ್ನ ಅಂತಿದ್ಲಂತ. ಅನ್ನ ಉಣ್ಣಾಕ ಒಲ್ಲೆ ಅಂತ ಹೇಳ್ಕಾರ ಸಿದ್ಧಾರೂಢ ಪೂಳ ಅನ್ನಕತ್ತರಂದ್ರೆ, ಸವಿ ಸವಿ ಮಾಡಿ ಹಿತ್ತಲಲ್ಲಿ ಹೋಗಿ ಕಾಗಿ ಬಂತು ನೋಡಲ್ದ, ಗುಬ್ಬಿ ಬಂತು ನೋಡ್ದ, ಲಘು ಬಾಯಿ ತೆಗಿ ತೆಗಿಯಪ್ಪ ಜಾನಮರಿ ಹಿಡಿ, ಇದು ಪ್ರಸಾದ, ಒಲ್ಲೆ ಅನ್ನಬಾರ್ದು, ಇದು ಬಸವಣ್ಣನ ಪ್ರಸಾದ ತುತ್ತು, ಇದು ಚನ್ನ ಬಸವಣ್ಣನ ಪ್ರಸಾದ, ಇದು ತುತ್ತು, ಇದು ಬೂದನಗುಡ್ಡದ ಬಸವಣ್ಣನ ಪ್ರಸಾದ, ಇದು ಅಕ್ಕ ಮಹಾದೇವಿಯ ಪ್ರಸಾದ ಅಂಥೇಳಿ ಏನು ಮಾಡ್ತಿದ್ಲಂದ್ರೆ ಸಿದ್ಧಾರೂಢರಿಗೆ ತುತ್ತು ಮಾಡಿ ಮಾಡಿ ಅನ್ನ ಉಣಿಸ್ತಿದ್ಲಂತ ನೋಡ್ರಿ. ಒಂದೊಂದು ಸರಿ ಏನು ಮಾಡ್ತಿದ್ರಂದ್ರೆ ಸಿದ್ಧಾರೂಢರು ಬಾಯಾಗ ನೀರು ತೊಗೊಂಡು ಅವನ್ನ ಪುರ್ರ್ ಅಂತ ಹೇಳಿಕರ ಲಕ್ಷ್ಮವ್ವ ಮೈ ಎಲ್ಲ ಉಗುಳಿ ಬಿಡ್ತಿದ್ರು. ಆವಾಗ ಎಲ್ಲ ಮೂಳ ತಡಿ ಬರ್ತನಂದಕ್ಕೆನ ಆಕಿ ಸಿದ್ಧಾರೂಢರನ್ನ ಹೊಡ್ಯಾಕೆ ಬೆನ್ನು ಹತ್ತಿದ್ಲು. ಮತ್ತು ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನಕ್ಕೆ ನೀರು ಕಾಸಿ ಎಷ್ಟು ಕರೆದ್ರೂ ಸಹಿತ ಸಿದ್ಧಾರೂಢರು ಬರ್ತಿರ್ಕಿಲ್ಲ. ನೀರಾರಿ ಮತ್ತೆ ಕಾಸಿದ್ರು ಸಹಿತ ಮತ್ತು ಬರೋರ್ನ ಅಲ್ಲ, ಹಿತ್ತಲದೊಳಗೆ ಬಗರಿ ಆಡ್ಕೊಂತ ಹುಡುಗರ ಜೋಡಿ ನಿಂತು ಬಿಡ್ತಿದ್ರು. ಸಿದ್ಧ, ನಿನಗೆ ಸೊಕ್ಕ ಭಾಳ ಬಂದೈತಿ, ಎಷ್ಟು ಕರಿಬೇಕು, ಒಂಚೂರರ ಹೂ ಅಂತೀಯನ, ಹೊರಗೆ ಭಜನಿ ಮಂದಿ ಬಂದಾರ, ಲಘು ಲಘು ಹೋಗಬೇಕು ಅಂತೀಯ, ತೀರಾ ಮಾಡಕ್ಕೆ ಹತ್ತಿದೀಪ ನೀ, ಕಳಿ ಅಂಗಿ ಅಂದಕಿನ ಸಿದ್ಧಾರೂಢರ ಕೈ ಹಿಡಿದು ಬಚ್ಚಲಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿ ಅವ್ರ ಮ್ಯಾಲಿನ ದೋತರವನ್ನು ತೆಗೆದು ಅವ್ರ ಮೈಗೆಲ್ಲ ಸೀಗಿ ಪುಡಿ ಹಚ್ಚಿ ತಿಕ್ಕಿ ಸ್ನಾನ ಮಾಡಿಸ್ತಿದ್ಲಂತ. ಆವಾಗ ಸಿದ್ಧಾರೂಢರು ಕಣ್ಣಿಗೆ ಮೂಗ್ಗೆ ಸೀಗಿ ಪುಡಿ ಹತ್ತಂಥೇಳಿ, ಯವ್ವಾ ನನಗೆ ಉರಿಯಾಕತ್ತೈತಿ, ನನಗೆ ಉರಿಯಾಕತ್ತೈತಿ ಅಂಥೇಳಿ ಲಕ್ಷ್ಮವ್ವನ ಸೀರೆ ಸೆರಗ ತೊಗೊಂಡ ಕಣ್ಣು ಒರೆಸ್ಕೊತಿದ್ರಂತ ನೋಡ್ರಿ ಸಿದ್ಧಾರೂಢರು. ಏನೇನು ಲೀಲೆಗಳಾಗಿದಾವಂತ. ನೀ ಹಿಂಗೆ ಮಾಡ್ತೀಯಂತ ನಾವು ಅಲ್ಲಿ ಅನ್ನಕತ್ತಿದ್ನಿ ಅವ್ವ, ನೋಡಿಲ್ಲಿ ನನ್ನ ಕಣ್ಣೆಲ್ಲ ಉರಿಯಾಕತ್ತಾವ, ಕಣ್ಣಾಗೆಲ್ಲ ಸೀಗಿ ಪುಡಿ ಹೋಗೈತೆ ನೋಡಿಲ್ಲಿ ಸೀಗಿಕಾಯಿ ಪುಡಿ ಅಂಥೇಳಿ ಅತ್ತಂಗೆ ಮಾಡ್ತಿದ್ರಂತ. ಸುಮ್ಮನೆ ನಿಂದ್ರ, ಎಷ್ಟು ಕಾಡ್ತಿ, ಗಣಪತಿ ಮಾಡುವಷ್ಟು ಮಣ್ಣು ಮೈಯಾಗ ಇಟ್ಕೊಂಡು ಕ್ಯಾರ ಹೊರಗೆ ಮಂದಿ ಮುಂದೆ ಎಷ್ಟು ದಿಮಾಕ್ ಮಾಡ್ತೀಯೋ ಸಿದ್ಧ ಅಂತ ಹೇಳಿಕಾರ ಸಿದ್ಧಾರೂಢರನ್ನ ತನ್ನ ಸಣ್ಣ ಮಗನ ಬೇದಂಗೆ ಬೈತಿದ್ಲಂತ. ಗಣಪತಿ ಮಾಡುವಷ್ಟು ಮಣ್ಣು ಮೈಯಾಗ ಇಟ್ಕೊಂಡು ಕ್ಯಾರ ಮಂದಿ ಮುಂದೆ ಎಷ್ಟು ದಿಮಾಕ್ ತೋರಿಸ್ತಿ ಅಂತಿದ್ಲಂತ ನೋಡ್ರಿ. ಆಮೇಲೆ ಬೆಳಿಗ್ಗೆ ಎದ್ದು ಕೂಡಲೇ ಭಾಳ ಜನ ಭಜನಿಗೆ ಅಂತ ಹೇಳ್ಕಾರ ಬರ್ತಿದ್ರು. ಭಜನಿಗೆ ಅಂತೇಳಿ ಬಂದ ಕೂಡಲೇ ಹೊರಗೆ ಅವರು ಕುಂದಿರ್ತಿದ್ರು, ಒಳಗೆ ಸಿದ್ಧಾರೂಢರು ಆಟ ಆಡೋದೆಲ್ಲ ಅವರಿಗೆ ಗೊತ್ತಾಗ್ತಿತ್ತು.
ಭೀಮಣ್ಣನವ್ರನ್ನ ಕೇಳ್ತಿದ್ರು, ಯಪ್ಪ ಯಾರು ಬಂದಾರ್ರಿ ಒಳಗೆ ಅಂತ ಹೇಳ್ಕಾರ. ಇಲ್ಲಪ್ಪ, ಅವರ ತಾಯಿ ಮಗ ದಿನ ಇಷ್ಟಿದ್ದಿದ್ದನ ಜಳಕ ಮಾಡಂತ ಕೇಳಕ್ಕೆ ಒಲ್ಲೆ ಅಂತ ಅವ ಹೇಳವ, ಎಳೆದು ತಂದು ಜಳಕ ಮಾಡ್ಸಕತ್ತಾಳ, ಅದಕ್ಕೆ ಇಷ್ಟು ರಂಪಾಟ ಮಾಡಕತ್ತಾನ ಆ ಸಿದ್ದಪ್ಪ ಅಂತ ಹೇಳ್ಕಾರ ಅಂತಿದ್ರಂತ ನೋಡ್ರಿ. ಭೀಮಪ್ಪನ ಮಾತು ಕೇಳಿ ಅವರಿಗೆಲ್ಲ ರೋಮಾಂಚನವಾಗುತ್ತಿತ್ತು, ಆನಂದ ಬಾಷ್ಪಗಳು ಬರ್ತಿದ್ದವು. ಯಾರ ಪವಿತ್ರ ದಿವ್ಯ ಚರಣಗಳಲ್ಲಿ ತಮ್ಮ ಮಸ್ತಕವನ್ನಿಟ್ಟು ಪುನೀತರಾಗಬೇಕಂಥೇಳಿ ಬಂದಿವಿ, ಅಂತಹ ಪುಣ್ಯಾತ್ಮ ಈಗ ಬಚ್ಚಲದೊಳಗೆ ಕುಂತ ಹಠ ಮಾಡಾಕತ್ತಾನಂದ್ರೆ ಆ ತಾಯಿ ಎಷ್ಟು ಪುಣ್ಯ ಮಾಡಿರಬೇಕು, ಅಂತಹ ಪರಮಾತ್ಮನ ಆಕಿಗೆ ಮಗ ಆಗ್ಬೇಕಂದ್ರೆ ಎಷ್ಟು ಪುಣ್ಯ ಮಾಡಿರಬಹುದು ಅಂತ ಹೇಳ್ಕಾರ ಎಲ್ಲರೂ ಸಹಿತ ಆ ಒಂದು ಆನಂದದಾಯಕವಾದಂಥ ಪ್ರಸಂಗವನ್ನು ನೋಡಿ ಕೃಷ್ಣ ಮತ್ತು ಯಶೋಧೆಯ ಒಂದು ನಡುವಿನ ಬಾಂಧವ್ಯವನ್ನು ನೆನಪಿಸ್ಕೊಳ್ತಿದ್ರಂತ ನೋಡ್ರಿ. ಎಷ್ಟು ಜನ್ಮದ ಪುಣ್ಯ ಮಾಡಿರ್ಬೇಕಂತವರೆಲ್ಲ. ಒಂದು ಸಲ ಲಕ್ಷ್ಮವ್ವ ಕಡೆದ ಬೆನ್ನಿ ಉಂಡಿ ಸಹಿತ ನೆಲವಿನ ಮ್ಯಾಲೆ ತೂಗ್ಬಿಟ್ಟಿದ್ಲು. ಆವಾಗ ಆಕಿ ಹಿತ್ತಲದೊಳಗೆ ಕುಳ್ಳ ಮತ್ತು ದಂಟ ತರಬೇಕು ಒಲಿಗೆ ಅಂತೇಳಿ ಹೋಗಿದ್ಲು. ಆಕೆ ಹೋಗೋದನ್ನು ಕಾಕೊಂತ ಕುಂತಂತಹ ಸಿದ್ಧಾರೂಢರು ಹಗರ್ಕ ನೆಲವಿನ ಮೇಲೆ ಹತ್ತಿ ಬೆನ್ನಿ ಕದ್ದು ತಿನ್ನಾಕತ್ತಿದ್ರು. ಹೊರಗೆ ಹಿತ್ತಲ್ದಾಗ ಹೋದಂಥ ಲಕ್ಷ್ಮವ್ವ ಒಳಗೆ ಬಂದು ನೋಡ್ತಾಳೆ, ನೆಲವಿನ ಹಂತೇಕ ಒಂದು ಸ್ಟೂಲ್ ಮೇಲೆ ಕಾಲಿಟ್ಟ ಸಿದ್ಧಾರೂಢರು ಹತ್ತಿ ಬೆನ್ನಿ ತಿನ್ನತ್ತಿದ್ದನ್ನು ನೋಡಿದ್ಲು. ಕೈಯಾಗ ಒಂದು ದಂಟಿತ್ತು, ಎಲ್ಲ ಉಳಕಿದ ಕೊಳ್ಳುಗಳ ಚೆಲ್ಲಿ ದಂಟು ತೊಗೊಂಡು ಸಿದ್ಧಾರೂಢರ ಬೆನ್ನಾಗ ಒಂದು ಹೊಡೆದ್ಲು. ಏನು ಕಳ್ಳ, ನಾ ಕೇಳಿದ್ರೆ ಕೊಡ್ತಿರ್ಕಿಲ್ಲ ನನಗೆ, ಎಷ್ಟರೇ ನನಗೆ ಕಾಡ್ತಿದ್ದಿ ಅಂತ ಹೇಳಿಕಾರ ಏನು ಮಾಡಿದ್ಲಂದ್ರೆ ಅವ್ರನ್ನ ಹೊಡ್ಯಾಕತ್ಲು. ಸಿದ್ಧಾರೂಢರು ಅತ್ತಟ್ಟು ಇತ್ತಟ್ಟು ಓಡಾಡ್ದಂಗೆ ಮಾಡಿ ಹೊರಗೆ ದಿನ ಅವರ ಶಾಸ್ತ್ರವನ್ನು ಕೇಳಬೇಕಂತ ಹೇಳಿಕಾರ, ಸತ್ಸಂಗವನ್ನು ನಡೆಸ್ಬೇಕಂತ ಹೇಳಿಕಾರ ಎಲ್ಲ ಜನ ಬಂದು ಕುಂದಿರ್ತಿದ್ರು. ರತ್ನ ಗಂಬಳಿ ಹಾಸಿದ್ರು. ನಡಕ್ಕೆ ಒಂದು ದೊಡ್ಡದು ಕುರ್ಚಿ, ಅದರ ಮ್ಯಾಲೆ ರೇಷ್ಮೆ ಬಟ್ಟೆ ಹಾಕಿದಾರೆ ಸಿದ್ಧಾರೂಢರಿಗೆ ಕುಂಡ್ರಾಕಂಥೇಳಿ. ತಪ್ಪಿಸ್ಕೊಂಡು ಸಿದ್ಧಾರೂಢರು ಏನು ಮಾಡಿದ್ರಂದ್ರೆ ಓಡಿ ಬಂದು ತಮಗಾಗಿ ಹಾಸಿದಂಥ ಆಸನದ ಮ್ಯಾಲೆ ಕುಂತುಬಿಟ್ರು. ಕೈಯಾಗ ದಂಟು ಹಿಡ್ಕೊಂಡನ ಓಡಿ ಬಂದ್ಲು ಲಕ್ಷ್ಮವ್ವ. ಆದ್ರೆ ಅಲ್ಲಿ ಕುಂತಂಥ ಭಕ್ತರನ್ನು ನೋಡಿ ಕೈಯಾಗಿನ ದಂಟ ಅಲ್ಲೇ ಬಿಟ್ಟ ಸಿದ್ಧಾರೂಢರು ಕುಂತ ಜಾಗದಾಗ ಬಂದು ಸಿದ್ಧಾರೂಢರ ಮುಖಕ್ಕೆ, ಬಾಯಿಗೆ, ಕೈಗೆ ಹತ್ತಿದಂಥ ಬೆನ್ನಿಯನ್ನು ತನ್ನ ಸೀರೆ ಸೆರಗಿನಿಂದ ಒರೆಸಿ ಯಾರ ದೃಷ್ಟಿನೂ ನನ್ನ ಕೂಸಿಗೆ ತಟ್ಟಬಾರದಪ್ಪ ಅಂಥೇಳಿ ತನ್ನ ಸೀರೆ ಸೆರಗಿನಿಂದ ಅವರ ದೃಷ್ಟಿಯನ್ನು ತೆಗೆದು ನಕ್ಕೊಂತ ಒಳಗೆ ಹೋಗಿ ಆನಂದ ಬಾಷ್ಪಗಳನ್ನು ಸುರಿಸಳಂತ. ಏನಂದ್ರೆ, ಜಗತ್ತನ್ನು ಆಳುವಂತಹ ಕೈಲಾಸಪತಿ ಶಂಕರ ಮನುಷ್ಯ ರೂಪವನ್ನು ಧಾರಣೆ ಮಾಡಿ ಈ ಸಿದ್ಧನ ರೂಪದಿಂದ ಬಂದ. ಆ ಸಿದ್ಧ ನನಗೆ ಮಗನಾದ ಅಂದ್ರೆ ನಾ ಎಷ್ಟು ಜನ್ಮದ ಪುಣ್ಯವನ್ನು ಮಾಡಿರಬಹುದು. ಬೂದನಗುಡ್ಡದ ಬಸವಣ್ಣನಿಗೆ ನಾ ನಡ್ಕೊಂಡಿದ್ರ ಫಲವಾಗಿನ ಈ ಪರಮಾತ್ಮನ ನನಗೆ ಮಗನಾಗಿ ಸಿಕ್ಕ ಅಂತ ಹೇಳ್ಕಾರ ಆನಂದ ಬಾಷ್ಪಗಳನ್ನು ಸುರಿಸಿದ್ಲು. ಇಂತಹ ಒಂದು ಆನಂದದಾಯಕವಾದಂತಹ ಪ್ರಸಂಗಗಳನ್ನು ನೆನೆಸೋದನ ಒಂದು ಪುಣ್ಯ ರೀ, ಒಂದು ಪುಣ್ಯ. ಸಿದ್ಧಾರೂಢರದು ಪೂರ್ಣ ಅಭ್ಯಾಸ ಮಾಡ್ಕೋತ ಹೋದ್ರೆ ಕೃಷ್ಣ, ರಾಮ, ಶಿವ ಎಲ್ಲರೂ ಸಹಿತ ನಮ್ಮ ಅಪ್ಪನೊಳಗನ ಅದಾರ. ಅದಕ್ಕೆ ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ ಅಂಥೇಳಿ ಬರೆದಂತಹ ತಮ್ಮಣ್ಣ ಶಾಸ್ತ್ರಿಗಳು ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವಿ ಅಂತ ಹೇಳ್ಕಾರ ಕರೆದ್ರೇನೋ ಅಂತ ಹೇಳ್ಕಾರ ಅನಿಸ್ತೈತಿ. ಇದನ್ನೆಲ್ಲ ಹೇಳಬೇಕು ಅಥವಾ ಕೇಳಬೇಕು ಅಂದ್ರೆ ಎಷ್ಟೋ ಜನ್ಮದ ಪುಣ್ಯ ಮಾಡಿದವ್ರಿಗೆ ಮಾತ್ರ ಇದು ಸಾಧ್ಯ ಐತಿ. ಆ ಪುಣ್ಯವನ್ನು ನಾವು ಮಾಡಿದೇವಲ್ಲ, ಅದಕ್ಕೆ ನಾವು ತಿಳ್ಕೊಳ್ಳೋದು ಏನಂದರೆ ಸಿದ್ಧಾರೂಢರ ಆಶೀರ್ವಾದ ನಿಶ್ಚಿತವಾಗಿಯೂ ನಮ್ಮ ಮ್ಯಾಲೆ ಐತೆ ಅಂತ ಹೇಳಿ ತಿಳ್ಕೊಂಡು ನಾಳಿನ ದಿವಸ ಮತ್ತೆ ಮುಂದಿನ ಭಾಗವನ್ನು ನೋಡಿ ಕೃತಾರ್ಥರಾಗೋಣ.